ಓಯ್, ಆ ಸಜ್ಜಿ ಮಾಡಿದ ಹಲಸಿನಕಾಯಿ ಸೊಳೆ ಎಂತ ಇಪ್ಪ?
ಕಾಯಿಂದಲುದೇ ಇಡ್ಲಿ ಮಾಡ್ಲ ಅವತಾಳಿ ಒಂದು ನೋಡು ಮಾಳಿ.
ಅಪ್ಪೋ, ಇಡ್ಲಿ ಇಡ್ಲಿ ಮಾಡ್ಲಾ ಹೋಗ್ತಾರ?
ನಾವು ಗೊಂತಿಲ್ಲ ಹೇಳಿ, ನಾವು ನೋಡಿ ಮಾಡಿ ನೋಡಕ್ಕಷ್ಟೇ.
ಹಾಂ, ಆತು.
ಎಂತಾಳಿ ಇನ್ನೀಗ ಹೇಗೆಲ್ಲ ಮಾಡುದು ಹೇಳಿ ಅದರ ಹಿಂಗೆ ಮಿಕ್ಸಿಲಿ ಹಾಕಿ ಅದರ ರಜಾ ದಪ್ಪ ದಪ್ಪ ಸೊಳೆ ಎಲ್ಲ ಇದ್ದರೆ ಸಣ್ಣಕ್ಕೆ ಹಾಗೆ ಅದರ ಗಟ್ಟಿ ಕಡೆಕಿದ ಹಾಗೆ ಅದರ ರಜಾ ತುಂಡು ಮಾಡಿ ಮಿಕ್ಸಿಗೆ ಹಾಕಿ ತಿರುಗಿಸಿ ಒಂದು ಹಿಟ್ಟು ಮಾಡುವ.
ಹ್ಞೂ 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 ನೋಡ್ಲಕ್ಕು.
ಅದೇ ನಾ
ಆದರೆ ಆ ಹಬ್ಬೆಲ್ಲ ಮಾಡಿ ಇತ್ತಿಯಲ್ಲೇ.
ಅದೇ ಆರು ಎನಗುದೇ ಗೊತ್ತಿಲ್ಲ ಹೇಳಿ, ಆರು ಮಾಡಿ ಉಂಡು ಆಂದೆ ಕಂಡಿದಿಲ್ಲ.
ಹ್ಞೂ
ನಾನು ಹಲಸಿನ ಹಣ್ಣಿನ ಇಡ್ಲಿ ಮಾಡುವುದರ ಕಂಡಿದೆ.
ಹ್ಞೂ ಹಾಂ, ಇನ್ನು ಯಾರಾದ್ರೂ ಆತು, ಇಡ್ಲಿ ಆತು, ಭಾರಿ ಸುಲಭ ಇನ್ನು.
ಸುಲಭ ಎಂತ ನಮಗುದೇ ಗೊತ್ತಾಗ್ತಿಲ್ಲ ಹೇಳಿ. ಇದ ಹಿಟ್ಟಿದ ಈ ಇದರಲ್ಲಿ ಬರಕಿದ ಇಷ್ಟು ದಪ್ಪ ಮಾಡಿಗೊಂಬ, ಮತ್ತೆ ನೀರು ಬೇಕಾದ್ರೆ ಮತ್ತೆ ಸೇರಿಸಿಗೊಂಬಲು ಆವುತ್ತು.
ಹ್ಞೂ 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 ಎಂತರ
ಅದು ಅಕ್ಕಿ ತರಿ ಹೇಳಿ, ಅದರ ರಜ್ಜ ನೀರಲ್ಲಿ ತೊಳೆದು ಅದಕ್ಕೆ ನಾವು ಹಾಕುದು ಹಿಟ್ಟಿಂಗೆ.
ಥರ ತೊಳೆದು ಅದರ ದುಂಡು ಹಂಕಲ ಒಯ್ತಾನೆ. ಎಂತೆಲ್ಲ ಇತ್ತು ನಮಗೆ ಗೊತ್ತಿಲ್ಲ.
ಬೆಳೆ ಇದ್ದು ಆದರೆ ಇಡೀ ಹಂಗೆ ಹಾಕ್ಲತ್ತೆ.
ಹಾಂ, ಅಲ್ಲ, ಅದರ ರಜ್ಜ ನೀರಲ್ಲಿ ತೊಳೆಯದ್ದೆ ಅದರ ಹಾಕುದು ಹೆಂಗೆ? ನಾವು ತೊಳೆಯಕು ಯಾವುದಾದ್ರದೇ.
ಹ್ಞೂ, ಕಾಂಬ ಬಿಡಿ ಕಾಣ್ತಾನೆ.
ಹ್ಞೂ, ಅದು ಹೌದು, ಹಿಟ್ಟು ಒಳ್ಳೆ ಬೆಳೆಯಿದ್ದು ಒಳ್ಳೆ ಹ ಒಳ್ಳೆ ಅರಾಸಿನ ಸೊಳೆ ಅಲ್ಲ ಅದು.
ಹ್ಞೂ ಹ್ಞೂ
ಹಾಗೆ ಈಗ ಅಕ್ಕಿ ತರಿಯುವನ್ನು ಹಾಕಿ ನಾವು ತೊಳಸಿತ್ತಿದ.
ಹ್ಞೂ
ಇನ್ನೀಗ ಅದಕ್ಕೆ ರಜ್ಜ ಕಾಯಿ ಹಾಕಬೇಕು. ಎಲ್ಲ ಒಟ್ಟು ಕಾಯಿ ಹಾಕಿದ್ರೆ ಯಾವುದಕ್ಕೂ ರುಚಿ ಇಲ್ಲ.
ಹ್ಞೂ
ಕಾಯಿ ಸಜ್ಜಿಲಿ ಬೀಳಕು. ಹಾಗೆ ಈಗ ಆ ಹಿಟ್ಟಿಗೆ ಕಾಯಿದೆ ಹಾಕಿ ನಾವು ಒಂದು ತಿರುಗಿಸಿ ಒಂದು ರಜ್ಜ ಹೊತ್ತು ಮಡಗುವ.
ಹ್ಞೂ
ತಿರುಗಿಸುದು ಒಳ್ರೆ ತೊಳಸುದು, ಹಿಟ್ಟಿನ ತೊಳಸಿ ನಾವು ಮಡಗುತ್ತಾನೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ತೊಳಸಿ ಒಂದು ರಜ್ಜ ಹೊತ್ತು ಮಡಗುವ. ಈ ಅಕ್ಕಿ ತರಿ ಸರಿಯಾಗಿ ಬುದುಲೆಕಿದ.
ಎಂತರ ಇನ್ನೊಂದು ಪಾತ್ರಕ್ಕೆ ಹಾಕೋದು?
ಅದು ಒಂದೇ ಇದರಲ್ಲಿ ಒಂದು ರಜ್ಜ ಖಾರದ್ದು, ಒಂದು ರಜ ಸೀ ಸೀವಿಂದೋಳಿ ಮಾಡುವ ನಾಳೆ ರಜ್ಜ.
ಎರಡು ನಮೂನೆ ಇಡ್ಲಿಯಾ?
ಎರಡು ನಮೂನೆಯ ಇಡ್ಲಿ ಮಾಡುವ. ಹಾಗೆ ರಜಾ ಸಕ್ಕರೆ ಹಾಕಿದೆ ಮಾಡಿ ನೋಡ್ಲಕ್ಕು. ಮೊನ್ನೆ ರಾಜೇಂದ್ರಣ್ಣ ಹೇಳಿಕೊಂಡಿತ್ತಿದ್ದ, ನೀನು ಹಲುವ ಮಾಡುವಾಗ ರಜ ಸಕ್ಕರೆ ಹಾಕಿ ಮಾಡೋಕ್ಕಾತ್ಲೆ ಪೂರ್ಣ, ಬೆಲ್ಲದ ಇದು ಬೇರೆ ಸಕ್ಕರೆದು ಬೇರೆ ಗೊಂತಾವ್ತಿತ್ತು ಹೇಳಿ ಹೇಳಿದ್ದ. ಹಾಗೆ ಒಂದು ಚೂರು ಸಕ್ಕರೆ ಹಾಕಿ ನೋಡು ಆಗದ ಹೆಂಗಾರು ಮಾಡ್ತಾನೆ.
ಅಕ್ಕು. ಹ್ಞೂ
ಯಾಕೆ ಬೆಲ್ಲ ಹಾಕೋದರ ಬದಲು ಚೂರು ಸಕ್ಕರೆ ಹಾಕಿದರೆ ಆಯ್ತು. ದೊಡ್ಡ ದೊಡ್ಡ ಕೆಲಸ ಎಂತ ಇಲ್ಲ, ಯಾರವಾಗ ಬೇರೆ ಬೇರೆ ಹರಕೊಂಡರತ್ತಷ್ಟೇ.
ಅಕ್ಕು. ಹೆಂಗಾರೆ ಇದೊಂದು ನೂತನ ಪ್ರಯೋಗ ಅಲ್ದ
ಹಾಂ, ಒಂದು ನೋಡುವ, ನಾವು ಮಾಡದ್ದೇ ನಮಗೆ ಗೊತ್ತಾವ್ತ. ಇನ್ನೀಗ ಉಪ್ಪು ಬೇರೆ ತೆಗೆದ ನಂತರ ಹಾಕಿದ್ದು ಹೇಳ್ರೆ ಚಪ್ಪೆಗೆ ನಾವು ಉಪ್ಪು ಹೆಚ್ಚು ಬೇಕಾಗುತ್ತಿದ.
ಚಪ್ಪೆ ಇಡ್ಲಿಗೆ.
ಹಾಂ, ಸೀವಿಂದಕ್ಕೆ ಉಪ್ಪು ರಜ್ಜ ನಾವು ಅದರ ಕಡ್ಪ ಅಪ್ಪಲೆ ಹೇಳುವ ಲೆಕ್ಕಕ್ಕೆ ಒಂದು ರಜ್ಜ ಹಾಕಿದರೆ ಸಾಕು, ರುಚಿಗೆ ತಕ್ಕಾಳೆ ಹಾಕಿದರೆ ಸಾಕು. ಆದರೆ ಆ ಉಪ್ಪು ನಮಗೆ ಸೀವಿಂದಕ್ಕೆ ಹೆಚ್ಚಕ್ಕು. ಹಾಗೆ ಬೇರೆ ಬೇರೆ ತೆಗೆದು ಉಪ್ಪು ಹಾಕಿದ್ದಾನೀಗ.
ನೋಡಿ, ರಾಜೇಂದ್ರ ಬಾಬು ಹೇಳಿದ್ದಕ್ಕೆ ಈಗ ಒಂದು ಪ್ರಯೋಗದಲ್ಲಿ ಬೆಲ್ಲದ ಬದಲು ಇಲ್ಲಿ ಸಕ್ಕರೆ ಉಪಯೋಗಿಸ್ತಾ ಇದ್ರು. ಹೆಂಗೆ ಹೆಂಗೆ ಹೆಂಗೆ?
ಶುರು ಮಾಡುವಾಗ ಅಂದಾಜು ಆಗುತ್ತಲೇ ಎಷ್ಟು ಹಾಕಬೇಕು ಅಂತ ಹೇಳಿ ಸೀವಾಗುತ್ತಾ ಅದಕ್ಕೆ ಕಲ್ಲ ಬಲ್ಲ ಬಣ್ಣ ಹೋಗುವಂತ ಆಗುತ್ತಲ್ಲ ಎಣ್ಣೆ.
ಹ್ಞೂ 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 ಹ್ಞೂ
ಹಾಂ, ನೋಡು, ಒಂದು ಮಾಡಿ ನೋಡು ಪ್ರಯೋಗ ಎಲ್ಲ.
ಹ್ಞೂ ಹ್ಞೂ ಅಪ್ಪು ಪ್ರಯೋಗ ಒಳ್ಳೆ ಪ್ರಯೋಗದ ಪಶು ಆನೆ ಇದ್ದೇನೆ ಇಲ್ಲಿ. ಹಾಂ.
ಮತ್ತೆ ಇದು ಸಣ್ಣ ಮಕ್ಕಳಿಪ್ಪಗೆಲ್ಲ ಹಿಂಗಿಪ್ಪ ಪ್ರಯೋಗ ಉದಿಯಪ್ಪ ಮಾಡ್ಲೇರಟ್ರೆ ಅವು ಆರ್ಭಟಗಳು ಹೋಗಿ ಇಲ್ಲಿ ಆಗಲ್ಲ ಇವಾಗ.
ಹ್ಞೂ ಹ್ಞೂ ಹ್ಞೂ
ನಾವೇ ಎಪ್ಪಗ ಎಂತ ಸುಂದರ ಇಲ್ಲ ಹೆಚ್ಚು ಅತ್ಲಾಗಿತ್ಲಾಗಿ ಆದರುದೇ ತಡವಾತುಳಿ ಹೌದು ಗಂಟೆ ಈಗಲೇ ಏಳಾತಿಲ್ಲಿ.
ಹ್ಞೂ ಅಪ್ಪು ಹಾಂ ಹ್ಞೂ ತುಂಬ ಬೇಗ ಆಗುತ್ತೆ ಇದು ಪ್ರಯೋಗ.
ಹಾಂ ತಿನ್ನು
ಫಲಿತಾಂಶ, ಪ್ರಯೋಗದ ಫಲಿತಾಂಶ ಎಷ್ಟು ಗಂಟೆ ಬೇಕು?
ಫಲಿತಾಂಶ ನಿನಗೆ ಹಾಲು ಕೊಟ್ಟಿಕ್ಕೆ ಬಂದು ಮತ್ತೆ ತಿಂಬಾಗ ನೋಡುವ ಎಂತ.
ಹಾಂ ಹಾಂ ಹ್ಞೂ ಬನ್ನಿರಿ, ನೋಡಿರಿ, ಆನಂದಿಸಿರಿ, ಮತ್ತೆ ಅವರು ಕರೆದಾಗ ಬಂದು ತಿನ್ನಿರಿ.
ನಿಂಗ ನಿಂಗ ಹೆಚ್ಚು ಹೇಳಲೇ ಹೋಗೇಡಿ, ಅದು ಸರಿಯಾಗಾದ್ರೆ ಮತ್ತೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಮತ್ತೆ ಲಾಸ್ಟಿಗೆ ಹೆಜ್ಜೆ ಹುಡುಗಿ ತಿನ್ನಕ್ಕೆ ಅವತಾಳಿ ಗೊತ್ತಿಲ್ಲ, ಇದು ಹೆಂಗೆಲ್ಲ ಆವತ್ತೊಳಿ ಗೊತ್ತಿಲ್ಲ. ಈಗ ನಮ್ಮದು ನೂತನ ಪ್ರಯೋಗ ಅಲ್ಲಿ ಹೋತೀಗ.
ನೋಡಿ, ಇದು ಜೋನಿ ಬೆಲ್ಲ ಹಾಕಿ ಮಾಡಿದಂಥ ಹಿಟ್ಟು.
ಇದು ಬಣ್ಣ ನೋಡುವಾಗ ಇನ್ನೀಗ ಸಿಹಿಯಿಂದ ಚಪ್ಪೆದಾಳಿ ಗೊತ್ತಾಗ ಹಲಸಿನ ಹಣ್ಣಾದ್ರೆ ಇದೇ ಬಣ್ಣ ಒಪ್ಪ ಅಲ್ಲ.
ಹ್ಞೂ ಇದು ಹಲಸಿನ ಕಾಯಿ ಸೊಳೆದು ಹಿಟ್ಟಿಗ ಜೋನಿ ಬೆಲ್ಲ ಹಾಕಿ ಬಂಗಾರದ ಬಣ್ಣ ಬಂತೀಗ. ಸೊ ಇದೆಲ್ಲ ಒಟ್ಟು ಹಲಸಿನಕಾಯಿಗೆ ಬಂಗಾರದ ಮೌಲ್ಯ ಬರೆಕೊಡುವಂಥ ಒಂದು ವಿಚಾರ.
ಇದರ ಸಕ್ಕರೆ ಹಾಕಿ ಕರಡಿಸು. ಈಗ ಇದು ಸಕ್ಕರೆ ಹಾಕಿ ಕರಡಿಸಿ ಮಡಗುವ ಇದರ ಅದು ಕರಗಲಿ.
ಹಾಂ, ಇದು ನೋಡಿ, ಇದು ಸಕ್ಕರೆ ಹಾಕಿದ್ದು, ಇದು ಜೋನಿ ಬೆಲ್ಲ ಹಾಕಿದ್ದು.
ಅದರೆಲ್ಲ ಮಾಡಿ ಅಪ್ಪಾಗ ಇದು ಸಕ್ಕರೆ ಕರಗುದು. ಓಯ್ ರಜ ಬೇವಿನ ಸೊಪ್ಪುದೇ ಹಸಿಮೆಣಸುದೇ ರಜ ಕೊಚ್ಚಿ ಕೊಡ್ತೀರಾಳೆ.
ಇದೆಂತ ಇನ್ನೊಂದು ಪ್ರಯೋಗ?
ಅದು ರಜಾ ಖಾರದ್ದು ರಜ ಮಾಡುವಾಳೆ ಆಗ ಹೇಳಿದ್ದಲ್ದ.
ಹಾಂ ಹಾಂ ಹಾಂ
ಇದನಗೆ ನೆನಪಾದ್ದು ಹೆಂಗೆ ಹೇಳಿದರೆ, ಅಮ್ಮ ಮೊದಲು ದೇವರಿಂಗೊಪ್ಪಿಸುವಾಗೆಲ್ಲ ಈ ಚಪ್ಪೆ ಸುಟ್ಟವು ಹೇಳಿ ಒಂದು ಮಾಡಿಕೊಂಡಿದ್ದತ್ತು ಈ ಕಾಯಿದು. ಅದೇ ನನಗೆ ನೆನಪಾತಂಬಾಗ ಇದರದ್ದು ಮಾಡಿ ಒಂದು ಇಡ್ಲಿ ಮಾಡುವ ನಾವು ಹೇಗೆ ಹೇಳಿ ಹೇಳಿ ಹೆರಟದಷ್ಟೇ. ಮತ್ತು ನಾವೀಗ ಎಂತ ಹೇಳಿದ್ರೆ, ನಾವು ದೊಡ್ಡವರು ಮಾಡುವಾಗ ನಾವು ನೋಡಿಕೊಂಡಿದ್ದರೆ ನಮಗೆ ಅವು ಎಂತ ಮಾಡ್ತವಳು ಯಾರು ಗೊತ್ತಾಯ್ತು. ಈಗ ಆನೆಲ್ಲ ನೋಡಿಕೊಂಡಿದ್ದದ್ದು, ಈಗ ಆನು ಅಜ್ಜಿಯೊಟ್ಟಿಗೆ ಮತ್ತು ಮಂಜೇಶ್ವರ ಚಿಕ್ಕಮ್ಮನೊಟ್ಟಿಗೆ ಇವರೊಟ್ಟಿಗೆಲ್ಲ ಸಣ್ಣಾಗಿಪ್ಪಾಗ ಇದ್ದ ಕಾರಣ ಏನಾಗೆ ಅವು ಮಾಡಿದರೆಲ್ಲ ಮತ್ತೆ ಕೇಳುದಿದ, ಅದೆಂತಗೆ ಚಿಕ್ಕಮ್ಮ ಇದೆಂತ ಗಜ್ಜಿ ಹೇಳಿ ಪ್ರಶ್ನೆಗೆ ಹಾಕುದು.
ನೋಡಿ ಕಲಿ ಮಾಡಿ ತಿರಿ ಹೇಳಿ ಈಗ ಆ ಪ್ರಯೋಗ.
ಹಾಗಿಪ್ಪದರ ನೋಡಿ ನೋಡಿ ಈಗ ಅದು ನೆನಪಪ್ಪದು. ಈಗ ಎಲ್ಲರ ಹತ್ರ ಕೇಳುದು, ಅದೊಂದು ಅಭ್ಯಾಸ ಇತ್ತತ್ತು.
ಸಣ್ಣ ಇಪ್ಪಳ ನೆನಪು ಬರ್ತದೆ, ಬಲವಾಗಿ ನಮ್ಮ ತಲೆಯಲ್ಲಿ ನಿಲ್ಲುತ್ತು. ಅಂಬಗ ಆದಷ್ಟು ದೊಡ್ಡವರೊಟ್ಟಿಗೆ ಸೇರಿಂಡು ಸಣ್ಣ ಇಪ್ಪಗ ಸವಿ ನೆನಪುಗಳ ನಾವು ಮಾಡಿಕೊಂಡು ಹೋಯ್ಕು. ಅದು ಬಾ ಅದು ಗೊತ್ತಿಲ್ಲದೆ ಆದರೂ ಆಯ್ಕೆ ಹಾಗೆ.
ಅದೀಗ ನಿಂಗೆ ಹೇಳ್ತಿಲ್ಲಿರ ಎನ್ನಬ್ಬೆ ಹಾಗೆ ಮಾಡಿಕೊಂಡಿದ್ದತ್ತು, ಎನ್ನಬ್ಬೆ ಕಾಯಿ ಹಾಲು ಹಿಂಗೆ ಹೀಗೆ ಮಾಡಿಕೊಂಡಿದ್ದತ್ತೇಳಿ ನಿಂಗೆ ಹೇಳ್ತೀರಿ. ಹಾಗೆ ಎಲ್ಲರಿಂಗೂ ಅದೇ ಸಣ್ಣಾಗಿಪ್ಪಗಣದ್ದೇ ನೆನಪು ಬಪ್ಪದೋಳಿ ಹೆಚ್ಚು.
ಅಂಬಗ ನಮಗದರ ಬೆಲೆ ಗೊಂತಾವ್ತಿಲ್ಲ ಹೇಳಿ.
ಅಪ್ಪಪ್ಪ ಮತ್ತೆ ಗೊತ್ತಪ್ಪ ಅದು.
ಅಲ್ದಾ? ಮತ್ತೆ ಗೊಂತಪ್ಪದು ಅಂಬಗ ನಮಗಾವ್ತು ಛೆ ಈ ಪ್ರಾಯದವು ಎಂತರಪ್ಪ ಎಂತಾರ ಹೇಳಿಕೊಂಡಿರ್ತವಳು ಅವತ್ತು.
ಅಮ್ ಅದನ್ನೇ ನೋ ನೋಡಿ ತಿಳಿ ನೋಡಿ ತಿಳಿ ಹೇಳುವ ಬಂದ ಮಾತು ಬಂದದ್ದು ಹಾಗೆ ಅದು.
ಆ ದಿಕ್ಕು ಅದು ಈಗ ಕಾಣ್ತು. ಅಂಬಗ ಅವು ಮಾಡಿಕೊಂಡಿಪ್ಪಾಗ ನಾವು ಸೇರಿಕೊಂಡಿತ್ತಿಲ್ಲ ಹೇಳಿ. ಈಗ ಛೆ ಎಷ್ಟು ಅಂಬಗವು ಮಾಡಿಕೊಂಡಿತ್ತವು, ಈಗ ನಾವು ಮಾಡೋಗಳೇ ಗೊಂತಪ್ಪದೋಳಿ.
ಹಾಂ,
ಈಗ ಎಂತ ಅವತ್ತು ಹೇಳಿದರೆ ಈಗ ಕಂಡು ಹೋತು, ಛೆ ನಾವು ಸೇರೆಕ್ಕಾತು. ಆದರೆ ಮಾಡುದು ನೋಡಿದ ಒಂದು ಅನುಭವ ನಮಗೆ ಸಿಕ್ಕುತ್ತು ನಾವು ಹೇಳಿದ ಕಾರಣ ಅಷ್ಟೇ ಅಲ್ಲದೆ.
ತಿಂಬೆಲ್ಲ ಸೇರಿದಲ್ಲ.
ತಿಂಬಲ ಸೇರಿದ್ದು, ತಿಂಬಲ ಸೇರದ್ದೇ ಮತ್ತೆ. ಈಗ ಇದು ಒಂದು ವೇಳೆ ಸಕ್ ಇದೊಂದು ವೇಳೆ ಇದು ಯಶಸ್ವಿ ಆತೋಳಿ ಆದರೆ ನಮಗೆ ಈಗ ಒಂದು ಮನೇಲಿ ಮಕ್ಕಳು ಇದ್ದವಳೆ ಆದರೆ ಕೆಲವು ಮಕ್ಕಳಿಗೆ ಏನ ಮಕ್ಕಳಲ್ಲಿಯೇ ಈಗ ಎರಡು ಮೂರು ಜನ ಮಕ್ಕಳು ಇದ್ದವಳಾರೆ ಒಬ್ಬಂಗೆ ಸೀವಾಗ ಎನಗೆ ಚಪ್ಪಾಯಕು, ಎನಗೆ ಖಾರ ಆಯಕು, ಎನಗೆ ಕಪ್ಪು ಬಣ್ಣದ್ದಾಗ, ಎನಗೆ ಬಿಳಿ ಬಣ್ಣದ್ದಾಯ್ಕು, ಹೀಗಿಪ್ಪ ಒಂದು ಗೊಂದಲಂಗ ಇತ್ತು.
ಹ್ಞೂ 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 ಹ್ಞೂ
ಅಷ್ಟಪ್ಪಗ ಅವರ ಸಮಾಧಾನ ಮಾಡಲೇಬೇಕಾಗಿ ನಾವು ಈ ಚಪ್ಪಡಿಯ ಒಂದು ಇದರಲ್ಲಿ ಅವರ ಸುಧಾರಣೆ ಮಾಡ್ಲಕ್ಕು.
ಹ್ಞೂ
ಈಗ ಕೆಲವು ಜನಕ್ಕೆ ಬಿಳಿ ಆಗ ಬಿಳಿಯೇ ಆಯಕೊಂಡಿದ್ದರೆ ಬಿಳಿ ಬಣ್ಣದ ಸೀವಿನ ಇಡ್ಲಿ ಕೊಡ್ಲಕ್ಕು, ಹಾಗೆ ಮಾಡ್ಲಕ್ಕು.
ಹ್ಞೂ
ಮತ್ತು ಈ ಸಕ್ಕರೆ ಕಾಯಿಲೆ ಇದ್ದವಕ್ಕುದೇ ಈಗ ಪ್ರಾಯಸ್ಥರು ಎಲ್ಲರ ಮನೇಲಿಯೂ ಇರ್ತವನ್ನೇ, ಹಾಗಾಗಿ ಈಗ ಮತ್ತೆ ಸಕ್ಕರೆ ಕಾಯಿಲೆ ಹೇಳೋದು ಸಾಮಾನ್ಯ ಇದದು.
ಹ್ಞೂ ಸಾಮಾನ್ಯ ಸಾಮಾನ್ಯ ಇದು.
ಹ್ಞೂ ಹಾಗೆ ಅವಕ್ಕೂದೇ ನಮಗೀಗ ಈ ಖಾರದ ಇಡ್ಲಿ ಅದರ ಮಾಡಿ ಕೊಡ್ಲು.
ಹ್ಞೂ ಒಂದೇ ಒಂದೇ ಕೆಲಸದಲ್ಲಿ.
ಹಾಂ, ಒಂದೇ ಈಗ ಒಂದು ಎಂಥ ಇದರ ಗುಣ ಎಂತ ಹೇಳಿದರೆ ಸರಿ ಆತೋಳೆ ಆದರೆ ಇದು ನಾವೀಗ ಹೇಳಕ್ಕಾರೆ ಇದು ಹೆಂಗೆ ಆತೋಳೆ ನೋಡೋಕ್ಕಷ್ಟೇ.
ಹ್ಞೂ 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 ಹ್ಞೂ
ಆದರೆ ಒಂದು ವೇಳೆ ಇದು ಸರಿ ಆತೋಳೆ ಆದರೆ ನಮಗೆ ಸಕ್ ಒಂದೇ ಮನೇಲಿ ಈಗ ಎರಡು ಮೂರು ಥರದ ಇವಕ್ಕೆ ಅವರ ಒಂದು ಬೆಳಗಿನ ತಿಂಡಿಯಲ್ಲಿ ಹೇಳುವುದರ ಒಂದು ಸರಿ ಮಾಡಿ ಬಿಡ್ಲಕ್ಕೂಳಿ ಎನ್ನ ಮನಸ್ಸಿಂಗೆ ಕಾಂಬದು.
ಹ್ಞೂ ಇಪ್ಪ ಬೇಕಾದಂಗೆ ಮತ್ತೊಂದು ಕುತೂಹಲ ಇರ್ತದೆ ಅದರಲ್ಲಿ.
ಅಪ್ಪು
ಈ ಮೂ ಒಂದೇ ಇದರಲ್ಲಿ ಮೂರು ಬಗೆಯ ರುಚಿ ಸಿಕ್ಕುವಾಗ ಅದು ತಿಂಬಾಗ ಒಂದು ಕುತೂಹಲ ಇರ್ತದೆ.
ಹಾಂ ಅಪ್ಪಪ್ಪಪ್ಪು ಹಾಂ. ಮತ್ತೆ ಎಂತ ಆಯ್ತು ಹೇಳಿದರೆ ಈಗ ಕೆಲವು ಜನರಿಗೆ ಸಾಮಾನ್ಯ ಈಗ ಎಂಥ ಕಾಯಿಲೆ ಇಲ್ಲ ಹೇಳಿ ಆದರುದೇ ಅವಕ್ಕೆ ಈಗ ಖಾರದ್ದು ಬೇಕಾದ್ರೆ ಖಾರದ್ದು ತಿಂಬಲಕ್ಕು, ಸೀವಿಂದು ಬೇಕಾದ್ರೆ ಸೀವಿಂದು ತಿಂಬಲಕ್ಕು.
ಹ್ಞೂ ಹ್ಞೂ ನಾಲ್ಕು ಇಡ್ಲಿ ತಿಂಬಲ್ಲಿ ಐದು ಇಡ್ಲಿ ಆಗಿ ಹೋಕೋ.
ಹೇಳಡಿಯ ನೋಡಿ ಆ ಬಣ್ಣ ಅಂತ ಬರ್ಲಾಯಕ ಕಾಣ್ತಲ್ಲದ, ಹಿಟ್ಟು ಹೀಗೆ ಕಾಣ್ತು.
ಹಾಂ.
ಇನ್ನು ಬೆಂದಪ್ಪಗ ನೋಡೆಕ್ಕು ಹೆಂಗಾವುತ್ತು ಹೇಳಿ. ಹಾಂ, ಬೆಂದಪ್ಪಗಳುದೇ ಅದೇ ಬಣ್ಣ ಬತ್ತಾತ ರಜ್ಜ. ಇದು ಹೇಳುದು ರಜ್ಜ ಕಡು ಬತ್ತು ಹುಳಿ ರಜಾ ಕಪ್ಪು ಜೋನಿ ಬೆಲ್ಲದ ಅದೇ ಬತ್ತು. ಮತ್ತು ಈ ಚಪ್ಪೆ ಹೇಳುವುದಿದ್ದನ್ನೇ ಅದು ಹಲಸಿನಕಾಯಿಯ ಬಣ್ಣ ಹೊಂದಿಕೊಂಡು ಬಣ್ಣ ವ್ಯತ್ಯಾಸ ಬಕ್ಕು. ಇದೀಗ ಬೆಳೆಯುತ್ತಿದ್ದು ಹಲಸಿನಕಾಯಿ ಸೊಳೆ ನಿಂಗ ನೋಡಿದ್ದೀರನ್ನೇ, ಹಾಗಾಗಿ ಬಣ್ಣ ಹಾಗೆ ಬೈಂದು. ನಾವು ಹೀಗೆ ನೋಡುವಾಗ ಸಕ್ಕರೆ ಹಾಕಿದ ಇಡ್ಲಿದೇ ಈಗ ನಾವು ಖಾರದ ಇಡ್ಲಿ ಮಾಡಿದ್ದು, ಅದರಲ್ಲಿಪ್ಪ ಬೇವಿನ ಸೊಪ್ಪು ಹಸಿಮೆಣಸು ನೋಡಿ ನಮಗೆ ಗೊತ್ತಕ್ಕಷ್ಟೇ ಹೊರತು ಬಣ್ಣ ಅಲ್ಲಿ ಎಂಥ ವ್ಯತ್ಯಾಸ ಬಂದಿಲ್ಲ.
ಇಲ್ಲಿ ಇಲ್ಲಿ ನೋಡಿ, ನಿಂಗೆ ಮೂರು ಥರದ ಇಡ್ಲಿ ಕಾಣ್ತಿದ. ಈಗ ಇಡ್ಲಿ ಬೇಯ್ದು ಇನ್ನು ರುಚಿ ನೋಡಿ ಆಯ್ಕಷ್ಟೇ. ಆದರೆ ಚಪ್ಪೆ ಇಡ್ಲಿ ಸಕ್ಕರೆ ಹಾಕಿದ್ದು, ಮತ್ತು ಒಂದು ಬೆಲ್ಲ ಹಾಕಿದ ಸಿಹಿ ಇಡ್ಲಿ. ಒಂದು ಇದು ಸಕ್ಕರೆ ಹಾಕಿದ ಇಡ್ಲಿ, ಇದು ಬೆಲ್ಲ ಹಾಕಿದ ಇಡ್ಲಿ, ಇದು ಹಸಿಮೆಣಸು ಹಿಂಗೆ ಅದು ಬೇವಿನ ಸೊಪ್ಪೆಲ್ಲ ಹಾಕಿದ ಖಾರದ ಇಡ್ಲಿ ಹೇಳಿ ಲೆಕ್ಕ. ಅಂತೂ ಲಾಯ್ಕಲ್ಲಿ ಒಂದು ಎಳಕ್ಕಲೆ ಬೈಂದಪ್ಪ. ಪ್ರಯೋಗ ಯಶಸ್ವಿಯಾದ ಹಾಗೆ ಕಾಣ್ತು. ಆಗ ಮಾಡುವಾಗ ನನಗೆ ಹೆದರಿಕೆ ಇದ್ದತ್ತು, ಇನ್ನು ಎಳಕ್ಕುಲೆಲ್ಲ ಬಾರದ್ರೆ ಇನ್ನು ಲಾಸ್ಟಿಗೆ ಗಂಜಿ ಊಟ ಮಾಡಿ ಉಣ್ಣೆ ಕಕ್ಕಾಳಿ ಹಾಗೆಂತ ಇದಿಲ್ಲ. ಇನ್ನೆಂತಕ್ಕುದೇ ಹಾಲು ಕೊಡಲೆ ಹೋದವು ಬಂದಪ್ಪಗ ಒಂದು ತಿಂಡಿ ಕೊಟ್ಟು ಒಂದು ರುಚಿ ನೋಡಲೆ ಹೇಳಕ್ಕೀಗ ಹೇಗಿದ್ದು ಎಂತ ಹೇಳಿ. ಕಾಂಬಗ ಲಾಯಕಾದ ಹಾಗೆ ಒಂದು ಕಾಣ್ತು, ನೋಡುವ ಎಂತಕ್ಕುದೇ ಬರಲಿ. ಹೇಳಿ ಇಡ್ಲಿ ಹೆಂಗಿದ್ದೋಳಿ, ಇನ್ನೊಂದರೀಗ ರುಚಿ ಹೆಂಗಿದ್ದೋಳಿ ಒಂದು ಕೇಳುವ.
ಆ ಬಂದವು. ಹ್ಞೂ
ನಿಂಗೆ ಈಗ ತಿಂದದ್ದು ಯಾವ ಇಡ್ಲಿ?
ಖಾರ ಇಡ್ಲಿ,
ಒಳ್ಳೆ ಇದ್ದ?
ಪರಿಮಳದ ಖಾರ ಟೇಸ್ಟ್ ಲೈಕ್ ಆಯ್ತು, ಲೈಕ್ ಆಯ್ತು.
ಹ್ಞೂ ಲಾಯ್ಕ್ ಆಗುತ್ತಾ? ಹಾಂ
ಅಂದರೆ ಒಂದೇ ನಮೂನೆ ಇಡ್ಲಿಗಿಂತ ನಮಗೆ ಬೇರೆ ಬೇರೆ ಡಿಫರೆಂಟ್ ಟೇಸ್ಟ್. ನೋಡಿ, ಇದು ಖಾರದ್ದು, ಖಾರದರ ಒಂದು ರುಚಿಯೇ ಬೇರೆ.
ಹ್ಞೂ ಹ್ಞೂ
ಮೆಣಸಿನ ಪರಿಮಳ, ತುಪ್ಪದ ಪರಿಮಳ ಸಹಿತ ಲಾಯ್ಕ್ ಹೌದು, ಲಾಯ್ಕ್ ಹೌದು.
ಹ್ಞೂ ಹ್ಞೂ ಅದರಲ್ಲಿ ಸಕ್ಕರೆ ಹಾಕಿದ ಇಡ್ಲಿ ಹೆಂಗಾಯ್ತು ನೋಡಿ.
ನೋಡ ನೋಡ್ತೇವೆ ನೋಡಿ, ಇದೊಂದು ಚೇಂಜ್. ಇದು ಸಕ್ಕರೆ ಹಾಕಿದ ಇಡ್ಲಿ, ಇದರ ರುಚಿ ನೋಡು, ಕಂಪ್ಯಾರಿಟಿವ್ ನೋಡು.
ಬೆಲ್ಲ ಹಾಕಿದ್ದು ಒಳ್ಳೆದಾಳಿ ಒಂದು ನಮಗೆ ತಿಂದು ನೋಡುವಾಗ ಅಂದಾಜು ಆಗುತ್ತಲ್ಲ, ಹಾಗಾಗಿ ಒಂದು ರುಚಿಲಿ ಹೆಂಗಿದ್ದು ಹೇಳಿ.
ಅದು ತೊಂದರೆ ಇಲ್ಲ. ನಿಮಗೆ ರಜ್ಜ ನಮ್ಮ ಗಟ್ಟಿ ಕ್ಷೀರ ಎಲ್ಲ ತಿಂದ ಟೈಪ್ ಬರ್ತಿದ್ದು ಟೇಸ್ಟು.
ಹಾಂ ಹಾಂ ರುಚಿ ಬೆಲ್ಲದ್ದೇ ಆಯ್ತು ಅಲ್ಲ?
ರುಚಿ ಬೆಲ್ಲದ, ಆದರೆ ಬೆಲ್ಲದ ಪರಿಮಳ ಬರ್ತಿದೆ.
ಹಾಂ ಹಾಂ
ಬೆಲ್ಲದ ಪರಿಮಳ ಸಹಿತವಾದಂಥ ಒಂದು ರುಚಿ ಇದು.
ಆದರೆ ಬೆಲ್ಲದ ಪರಿಮಳವೇ ಆಗದ್ದವಕ್ಕೆ ಸಕ್ಕರೆ ಹಾಕಿ ಮಾಡ್ಲಕ್ಕು.
ಆ ಸಕ್ಕರೆ
ಬೆಲ್ಲ ಆವುತ್ತಿಲ್ಲೇ ಬೆಲ್ಲದ ಪರಿ ಅಪ್ಪಪ್ಪ.
ಬೆಲ್ಲದ ಪರಿಮಳ ಇದು.